ಕರ್ನಾಟಕದ ಗೋಧಿ ಹಿಟ್ಟಿನ ವಡೆ ಮಾಡೋದು ಹೇಗೆ ಅಂದರೆ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಅಲ್ಲ, ಆಮೇಲೆ ಮಸಾಲೆ, ಆಮೇಲೆ ಸ್ವಲ್ಪ ಅರಿಶಿಣ. ಹಸಿಮೆಣ್ಸಿನ್ಕಾಯ್ದು ಮಾಡಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿಕೊಳ್ಳಿ ಇದರಲ್ಲಿ. ನಾವೀಗ ಚಿಲ್ಲಿ ಪೌಡ್ರಿಂದ ಮಾಡಿ ತೋರಿಸ್ತೇನೆ. ಸ್ವಲ್ಪ ಸಾಲ್ಟ್ ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ಳೋಣ. ಸ್ವಲ್ಪ ಚಿಲ್ಲಿ ಪೌಡ್ರ್. ಬೇಡಪ್ಪ ನಮಗೆ ಒಣ ಖಾರದ್ದು ಬೇಕಂದರೆ ಒಣ ಮೆಣಸಿನ್ಕಾಯಿ ಹಾಕಿಕೊಳ್ಳಿ. ಸ್ವಲ್ಪ ಅಜ್ವಾನ, ಜೀರಿಗೆ ಕೂಡ ಇದರಲ್ಲೇ ಆ್ಯಡ್ ಮಾಡಿಕೊಳ್ಳಿ. ಹಿಟ್ಟಿನಲ್ಲಿ ಹಾಕ್ಕೊಳ್ಳೋದೇನು ಬೇಡ, ಇದರಲ್ಲೇ ಆ್ಯಡ್ ಮಾಡಿಕೊಳ್ಳಿ. ಹಸಿಬೇಳೆ ಹಿಟ್ಟು ಹಾಕಿಕೊಳ್ಳಿ. ಒಂದು ನಿಮಗೆ ಒಂದು ಗ್ಲಾಸ್ ಮಾಡಬೇಕಂದ್ರೆ ಒಂದು ಗ್ಲಾಸ್ನಷ್ಟು ಗೋಧಿ ಹಿಟ್ಟು, ಹಾಫ್ ಗ್ಲಾಸ್ನಷ್ಟು ಹಸಿಬೇಳೆ ಹಿಟ್ಟು, ಅದೇ ಒಂದು ಗ್ಲಾಸ್ನಷ್ಟು ಜೋಳದ ಹಿಟ್ಟು ಸರಿ ಸಮಾನ ಹಾಕಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೇವೆ, ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಈ ಥರ ರುಬ್ಬಿಕೊಂಡಿರ್ತೇವೆ, ಅದನ್ನು ಇದಕ್ಕೆ ಹಾಕೋಣ. ಕಲಸಿಕೊಳ್ಳಿ. ತೀರ ಗಟ್ಟಿನೂ ಅಲ್ಲ, ತೀರ ಅಳಕನೂ ಅಲ್ಲ, ಒಂದು ಮೀಡಿಯಮ್ ಅದನ್ನು ನಾದಿಕೊಳ್ಳಿ.
ಅದೆಲ್ಲ.
ಬೆಳ್ಳಲ್ಲೇ ಫುಲ್ ನಾದಿಕೊಳ್ಳಿ. ತೀರ ಗಟ್ಟಿಯಲ್ಲ, ತೀರ ಅಳುಕು ಅಲ್ಲ, ಒಂದು ಮೀಡಿಯಮ್ ನಾದಿಕೊಂಡು ಹೀಗೆ ಸ್ವಲ್ಪ ನೀರು ಹಾಕಿ ನೆನೆಯಲು ಬಿಡಿ ಇದನ್ನು. ಒಂದು ಎರಡು ತಾಸು ನೆನೆಯಲು ಬಿಡಿ ಇದನ್ನು.
ಎರಡು ತಾಸು ಎರಡೂವರೆ ತಾಸು.
ತಾಸು ನೆನೆದ ಮೇಲೆ ಹಿಟ್ಟು ಈ ಥರ ಹದ ಬರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಸಣ್ಣ ಸಣ್ಣವಾಗಿ ಲಟ್ಟಿಸ್ಕೊಂಡು ಒಲೆ ಮೇಲೆ ಬಾಣಿಗೆ ಇಟ್ಟು ಕರೆದು ಹಾಕಬೇಕು. ನೋಡಿ, ಹೀಗೆ ಬರೋಬ್ಬರು ಉಬ್ಬುತ್ತವೆ.
ನೋಡಿ, ಹೀಗೆ ಗರಿ ಗರಿಯಾಗಿ ಊದಿಕೊಂಡ ಉತ್ತರ ಕರ್ನಾಟಕ ಗೋಧಿ ಹಿಟ್ಟು ಜೋಳದ ಹಿಟ್ಟಿನ ವಡೆ. ನೋಡಿ, ಹೀಗೆ ಗರಿ ಗರಿಯಾಗಿ ಊದಿಕೊಂಡಿದ್ದ ಉತ್ತರ ಕರ್ನಾಟಕದ ಗೋಧಿ ಹಿಟ್ಟಿನ ವಡೆ ರೆಡಿ. ಈ ಥರ ಒಳಗೆ ಆಗಿರ್ತವೆ ನೋಡಿ. ಇದಕ್ಕೆ ಕೊಬ್ಬರಿ ಚಟ್ನಿ ಹಚ್ಚಿಕೊಂಡು ತಿಂದ್ಕೊಂಡ್ರೆ ತುಂಬ ರುಚಿಯಾಗಿ ಇರುತ್ತದೆ.
ಉತ್ತರ ಕರ್ನಾಟಕದ ಫೇಮಸ್ ವಡೆ ಆಗಿದೆ. ಇದು ತುಂಬ ಸರಳ ವಿಧಾನದಲ್ಲಿ ಹೇಳಿಕೊಟ್ಟಿದ್ದೇನೆ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಆಗುತ್ತವೆ. Thanks for watching.